ಸ್ವೀಟ್ ಬೀಡ ತಂದಿದ್ದಾರೆ, ಸ್ವೀಟ್ ಬೀಡ. ಹೆಂಗ ಬೋಡು ನಿಕ್ಕ ಬಡ್ಚ ನಿಕ್ಕ ಬಡ್ಚ ನಿನ್ನ ತಿಂದಾಂಡ. ಇಲ್ಲಿ ಎಲ್ಲರಿಗೆ ಸಹ ಫೇವ್ರೇಟ್ ಎಡೋಂಡ ಸ್ವೀಟ್ ಬೀಡ. ಎಡ್ಡೆಜ್ಜಿ ಚಮ್ಮನಾಡ. ಮೆಸೇಜ್. ತುಂಬ ಒಳ್ಳೇದಿತ್ತು ಸ್ವೀಟ್ ಬೀಡ. ಇನ್ನೊಂದು ಸಿಗ್ತದ ನೋಡುವ ಎಲ್ಲಿಯಾದ್ರೂ. ಏನು ಎಕ್ಸ್ಟ್ರಾ ಐತನೆ?
ಎಕ್ಸ್ಟ್ರಾ ತಿಂತಿಜೆ.
ತಿಂತಿದ್ದೀರ?
ಗೊತ್ತು.
ಬಾರಿ ಡೋಂಡಿ.
ಆಗ.
ಕುಡಂಜಿ ಕನ್ನಡ.
ಭಾರಿ ಶೋಕ ಉಂಟು.
ತುಂಬ ಒಳ್ಳೆದಾಗಿ ಮಾಡಿದ್ದಾರೆ ಸ್ವೀಟ್ ಬೀಡ. ನಂದು ಮೀನು ಫ್ರೈ ಆಗ್ತಾ ಉಂಟು. ಇವತ್ತು ಸೀಡಿ ಮೀನು ಉಂಟಲ್ಲ, ಇದು ನೈಟ್ ನೈಟ್ ನಾನು ವ್ಲಾಗ್ ಮಾಡ್ತಾ ಇದ್ದೇನೆ. ಇದು ಸೀಡಿ ಮೀನು ಆಫ್ ಆಗಿ ಕಟ್ ಮಾಡಿದ್ದೇನೆ. ಹಾಗೆ ತವಾ ಫ್ರೈ, ತವಾ ಮಾತ್ರ ಬೆಂಡಾಗಿದೆ ನಂದು. ತವಾ ಬೆಂಡಾದರೂ ಪರವಾಗಿಲ್ಲ, ಮೀನು ಫ್ರೈ ಆದರೆ ಸಾಕಲ್ವಾ. ಟೀಚರ್ಸ್ನವರ ಗಮನಕ್ಕೆ, ಇಪ್ಪತ್ತ್ಮೂರಕ್ಕೆ ಎಕ್ಸಾಮ್ ಅಂತೆ. ನಾನು
Are you watching the mobile?
S ನೋಡು, ಎಸ್ ಅಂದ್ ಮಾಡಿ ಅದಾ. ನೀವು ಬೊಕ ಮೊಬೈಲ್ ತೂಪುಣೆ ಎಕ್ಸಾಮ್ ಟೈಮ್ ಎಲ್ಲ ತೂಪೇರ? ಪಪ್ಪ ಮೊಬೈಲ್ ತೂಣ ನಿಕ್ ಮೊಬೈಲ್ ತೂವಡ. ಆಯನ ಓದ್ತಾತ, ನೀನು ಓದತೆ ಆತನ ಅಪ್ಪ ಮಾರ್ಕ್ ದಿಗ್ನ ಗೊತ್ತಾವುಂಡು. ಅವಳದು ಓದಿ, ಹಾಂ, ಫುಲ್ ಓದಿ ಆಗಿದೆ ಅಂತೆ, ಫುಲ್ ಓದಿ ಆಗಿದೆ. ಖುಷಿ ಇದು. Good girl, good girl. ಬೆಳಗಿನಿಂದ ವ್ಲಾಗು ಸ್ಟಾರ್ಟ್ ಮಾಡಿದ್ದೇನೆ, ಸೌಂಡೆಲ್ಲ ಹೋಗಿದೆ. ಇದು ನಿನ್ನೆ ಸಮಿತಿಗೆ ಸಹ ಹಾಗೆ ನೈಟ್ ನಿದ್ದೆವೇ ಇಲ್ಲ ಪಾಪ, ಕೆಮ್ಮುದು ಒಂದೇ ಸಮನೆ ಕೆಮ್ಮುದು. ತುಂಬ ಸಲ ಇದೆ, ಎಷ್ಟು ಸಲ ನಾನು ಎದ್ದಿದ್ದೇನೆ ಅಂತ ಇಲ್ಲ. ನಿನ್ನೆ ಬಿಸಿ ನೀರು ಕೊಟ್ಟೆ ಒಮ್ಮೆ, ಒಮ್ಮೆ ಇದುಂಟಲ್ಲ ಜೇನುತುಪ್ಪ ಎಲ್ಲ ಕೊಟ್ಟು ನೋಡಿದೆ, ಯಾವುದು ಕೊಟ್ಟರು ಸಹ ನನಗೆ ಕೆಮ್ಮು ನಿಲ್ಲುವುದಿಲ್ಲ. ಇವಾಗ ಸ್ವಲ್ಪ ಮಲಗಿದ್ದಾನೆ ಪಾಪ. ಹಾಗೆ ಚಹಾ ಇಟ್ಟಿದ್ದೇನೆ, ಚಹಾ ತಿಂಡಿ ಆಗಬೇಕು. ಇವತ್ತು ಬೆಳಗಿನ ತಿಂಡಿಗೆ ಸೇಮಿಗೆ ಮಾಡ್ತಾ ಇದ್ದೇನೆ. ಯಾವಾಗಲೂ ದೋಸೆ ಚಪಾತಿ ಎಲ್ಲ ತಿಂದು ತಿಂದು ನನಗೆ ಸಾಕಾಗಿ ಹೋಗಿದೆ. ಹಾಗೆ ನಾನು ನಿನ್ನೆ ಸೇಮಿಗೆ ತರಲಿಕ್ಕೆ, ಶ್ರಾವಿಗೆ ಉಂಟಲ್ಲ, ಶ್ರಾವಿಗೆ ತರಲಿಕ್ಕೆ ಹೇಳಿದ್ದೆ, ಶ್ರಾವಿಗೆ ಉಪ್ಪಿಟ್ಟು ಮಾಡುವ ಅಂತ. ತುಂಬ ಸಮಯ ಆಯಿತು ನಾನು ಶ್ರಾವಿಗೆ ಉಪ್ಪಿಟ್ಟು ಮಾಡದೆ. ಕ್ಯಾರೆಟ್ ಕಟ್ ಮಾಡಿ ಇಟ್ಟಿದ್ದೆ ನಾನು ನಿನ್ನೆ.
ಬೇವಿನ ಸೊಪ್ಪು ಹಾಕ್ಬೇಕು. ಬೇವಿನ ಸೊಪ್ಪು ಉಂಟಾ ನೋಡುವ. ಸ್ವಲ್ಪ ದಿವಸ ಹೋದರೆ ಬೆಳಿಗ್ಗೆ ಆಗುವಾಗ ಏಳಲಿಕ್ಕೆ ಆಗುದಿಲ್ಲ ಚಳಿಯಲ್ಲಿ, ಇನ್ನು ಚಳಿ ಸ್ಟಾರ್ಟ್ ಆಗ್ತದಲ್ವಾ. ಬೇವಿನ ಸೊಪ್ಪು ಸ್ವಲ್ಪ ಉಂಟು ನೋಡಿ, ಬೇವಿನ ಗಿಡದ ಅವಸ್ಥೆ. ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ತಾ ಇದ್ದೇನೆ. ಮತ್ತು ಸ್ವಲ್ಪ ಎಣ್ಣೆ ಕೂಡ ಹಾಕಿದರೆ ಉದುರುದ್ರಾಗೆ ಬರ್ತದೆ, ಇಲ್ಲದಿದ್ದರೆ ಸ್ವಲ್ಪ ಅಂಟು ಥರ ಆಗ್ತದೆ. ಹಾಗಾಗಿ ಎಣ್ಣೆ ಕೂಡ ಹಾಕಿದ್ದೇನೆ. ಇದು ಬೇಗ ಆಗ್ತದೆ, ಬೇಗ ಮಾಡ್ಬೋದು ಬ್ರೇಕ್ಫಾಸ್ಟ್. ನನಗೆ ತುಂಬ ಇಷ್ಟ ಈ ಬ್ರೇಕ್ಫಾಸ್ಟ್ ಶ್ರಾವಿಗೆ ಉಪ್ಪಿಟ್ಟು. ತುಂಬ ಹೇಳಿದರೆ ತುಂಬ ಸಮಯವೇ ಆಯಿತು, ಒಂದೆರಡು ವರ್ಷ ಆಯಿತು ಕಾಣ್ತದೆ ನಾನು ಮಾಡದೆ. ನೀರು ನಾನು ಸೋಸ್ಲಿಕ್ಕೆ ಇಟ್ಟಿದ್ದೇನೆ. ನಾನಿಲ್ಲಿ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಬಿಸಿ ಆಗುವಾಗ ಸಾಸಿವೆ ಹಾಕ್ತಾ ಇದ್ದೇನೆ. ಸಾಸಿವೆ ಸಿಡಿದ ನಂತರ ಉದ್ದಿನಬೇಳೆ, ಸ್ವಲ್ಪ ಕರಿಬೇವು, ಹಾಗೆ ಹಸಿಮೆಣಸು, ಹಾಗೆ ಈರುಳ್ಳಿ, ಆಮೇಲೆ ಸ್ವಲ್ಪ ಅರಿಶಿನ ಪೌಡ್ರು ಕೂಡ ಹಾಕ್ತೇನೆ ಇದಕ್ಕೆ ನಾನು. ಆಮೇಲೆ ಕ್ಯಾರೆಟ್ ಹಾಕಿದ ನಂತರ ಸ್ವಲ್ಪ ಇದನ್ನು ಬೇಯಿಸಬೇಕು. ಸ್ವಲ್ಪ ಅಲ್ಲ, ಕರೆಕ್ಟಾಗಿ ಬೇಯಿಸಬೇಕು. ಬೇಯಿಸಿದ ನಂತರ ನಾವು ಬೇಯಿಸಿಟ್ಟಿದ್ದ ಶ್ರಾವಿಗೆ ಉಂಟಲ್ಲ, ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡೋದು. ಲಾಸ್ಟಿಗೆ ಸ್ವಲ್ಪ ತೆಂಗಿನ ತುರಿ ಕೂಡ ಹಾಕಬೇಕು. ಉಪ್ಪು ನಾನು ಫಸ್ಟಿಗೆ ಹಾಕಿದ್ದೇನೆ, ಶ್ರಾವಿಗೆ ಬೇಯ್ಲಿ ಬೇಯಿಸುವಾಗ ಕೂಡ ಹಾಕಿದ್ದೇನೆ, ಇದಕ್ಕೆ ಕೂಡ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿದ್ದೇನೆ ನಾನು. ನೋಡಿ, ಇವಾಗ ನಾನು ಇದಕ್ಕೆ ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಬೇಕಿದ್ದರೆ ಸ್ವಲ್ಪ ಸಕ್ಕರೆ ಕೂಡ ಆ್ಯಡ್ ಮಾಡ್ಬೋದು. ಸಕ್ಕರೆ ಸ್ವಲ್ಪ ಆ್ಯಡ್ ಮಾಡುವಾಗ ಸ್ವಲ್ಪ ಟೇಸ್ಟ್ ಆಗ್ತದೆ. ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೇನೆ, ಇನ್ನು ಬಿಸಿ ತಣ್ಣಗಾಗೋದು ಬೇಡ. ಚಲೋ ಅಡ್ಲಿ ಬಿಟ್ಟ ಬೇಡ. ಬ್ರೇಕ್ಫಾಸ್ಟ್ ರೆಡಿ ಆಯಿತು ಇವತ್ತಿದು. ಮಕ್ಕಳು ಸ್ಕೂಲಿಗೆ ಹೋದರು, ಇನ್ನು ನಾನು ತಿಂಡಿ ತಿಂದು ಒಮ್ಮೆ ಅಕ್ಕನ ಮನೆಗೆ ಹೋಗಿ ಬರಬೇಕು ಅಂತಿದ್ದೇನೆ. ಅವರ ಮನೆಯ ಕೆಲಸ ಆಗ್ತಾ ಉಂಟಲ್ಲ, ಒಮ್ಮೆ ನೋಡಿ ಬರುವಂತ. ತುಂಬ ದಿವಸ ಆಯಿತು. ಲಾಸ್ಟ್ ನಾನು ಚೌತಿಗೆ ಹೋದದ್ದು, ಚೌತಿಗೆ ಹೋದ ನಂತರ ಹೋಗಲೇ ಇಲ್ಲ. ಇವಾಗ ಫ್ಲೋರಿಂಗ್ ಕೆಲಸ ಆಗ್ತಾ ಉಂಟಂತೆ, ಹಾಗೆ ನೋಡಿ ಬರುವ. ಇವಾಗ ಕೆಲಸದವರು ಇರ್ಬೋದು, ಹಾಗಾಗಿ ವಿಡಿಯೋಸ್ ವಿಡಿಯೋಸ್ ಏನು ಇವಾಗ ಮಾಡುದಿಲ್ಲ ನಾನು.
ನನ್ನ ಮಕ್ಕಳಿಗೆ ಅಷ್ಟು ಇಷ್ಟ ಆಗಲಿಲ್ಲ ಇದು. ಅವರಿಗೆ ಯಾವುದು ಸಹ ಅಷ್ಟು ಇಷ್ಟ ಆಗುದಿಲ್ಲ. ಮೊದಲೆಲ್ಲ ನಾವು ಸ್ಕೂಲಿಗೆ ಹೋಗುವ ಟೈಮಲ್ಲಿ ರೇಷನ್ ಅಕ್ಕಿ ಉಂಟಲ್ಲ, ಆ, ರೇಷನ್ ಅಕ್ಕಿಯಲ್ಲಿ ಆ, ಮತ್ತೊಂದು ವೈಟ್ ರೈಸ್ ಅಲ್ಲ, ಮತ್ತೊಂದು ಯೆಲ್ಲೋ ಕಲರ್ನ ರೈಸ್ ಬರ್ತದಲ್ಲ, ಆ, ಅನ್ನ ಸಹ ಊಟ ಮಾಡ್ತಾರೆ ಅದರಲ್ಲಿ. ಅದರಲ್ಲಿ ತಿಂಡಿ ಮಾಡಿ ಕೊಡ್ತಾ ಇದ್ರು. ಅದನ್ನು ನಾವು ತಿಂದು ಹೋಗ್ತಾ ಇದ್ದೇವೆ ಸ್ಕೂಲಿಗೆ. ಅದು ಕೂಡ ಅದರಲ್ಲಿ ಏನು ಟೇಸ್ಟ್ ಆಗ್ತಾ ಇಲ್ಲ ಆಯ್ತು ಅವಾಗ, ಅಂಟಂಟು ಒಂಥರ. ಆ, ಯಾವ ತಿಂಡಿ ಮಾಡಿದ್ರು ಒಂಥರ ಅಂಟಿ ಆ, ಅಂಟು ಒಂಥರ ಅಂಟಿನಾಗೆ ಆಗುದು. ಇವಾಗಿನ ಮಕ್ಕಳಿಗೆ ಎಷ್ಟು ಟೇಸ್ಟಾಗಿ ಮಾಡಿ ಕೊಟ್ಟರೆ ಸಹ ಹೊಟ್ಟೆಗೆ ಇಳಿಯುವುದಿಲ್ಲ. ಹಾಗೆ ನಾವು ಅದನ್ನು ತಿಂದು ಸ್ಕೂಲಿಗೆ ಹೋಗ್ತಾ ಇದ್ವಿ. ಅದರ ಅದರಲ್ಲೇ ಆ ಆ ಅನ್ನದಲ್ಲೇ ಊಟ ಕೂಡ ಮಾಡ್ತಾ ಇದ್ವಿ ನಾವು. ತಿಂದು ಅಕ್ಕನ ಮನೆಗೆ ಹೋಗ್ಬೇಕು ಅಂತಿದ್ದೆ ನಾನು. ನನ್ನ ಒಮ್ಮೆ ಕೆಲಸ ಎಲ್ಲ ಆಯಿತು, ಬಂದು ಅಡಿಗೆ ಆಗಬೇಕು. ಬಂದು ಪದಾರ್ಥ ಆಗಬೇಕು. ಅಲ್ಲಿಗೆ ಹೋಗ್ಲಿಕ್ಕೆ ರೆಡಿ ಆಗಿದ್ದೇನೆ. ನಾನೊಂದು ಡ್ರೆಸ್ ಚೇಂಜ್ ಮಾಡಿದೆ, ಅಲ್ಲಿ ಕೆಲಸದವರೆಲ್ಲ ಇದ್ದಾರಲ್ಲ ಹಾಗೆ ಒಂದು ಡ್ರೆಸ್ ಚೇಂಜ್ ಮಾಡಿದೆ. ಹೋಗಿ ಬರುವ. ಕೆಲವರು ಆಗ್ತಿದ್ರೆ ಅವಾಗ ಅವಾಗ ಹೋಗ್ತಾ ಇದ್ರು. ನನಗೆ ಉದಾಸೀನ ಆಗುದಿಲ್ಲ ಇದು ಹೊರಗಡೆ ಹೋಗುವಾಗ. ಮತ್ತೆ ಮನೆಯಲ್ಲಿ ಹಾಕಿದ ಡ್ರೆಸ್ ಅಲ್ಲಿ ಹೋಗ್ಲಿಕ್ಕೆ ಒಳ್ಳೇದಾಗುದಿಲ್ಲ. ಮತ್ತೆ ಒಳ್ಳೆ ಬಿಸಿಲುಂಟು. ನಿನ್ನೆ ಸ್ವಲ್ಪ ಮಳೆ ಬರ್ತಾ ಇತ್ತು. ನನ್ನ ನಿನ್ನೆ ಹಾಕಿದ ಬಟ್ಟೆ ಹಾಗೆ ಉಂಟು, ಒಣಗುತ್ತಾ ಉಂಟು. ಬರ್ಪೆ ಚಾರ್ಲಿ ಇತ್ತವ ಜಾಸ್ತಿ ಮೀನು ಕುತ್ತೆ ಬರ್ತಾವ. ನನಗೆ ನಾನು ಎಲ್ಲಿಗಾದ್ರೂ ಹೋಗುವ ಬೇಸರ ಆಗುತ್ತೆ. ಅವ್ನು ನೋಡ್ತಾ ಇದ್ದಾನೆ. ನಾನು ಹಿಂದ್ಗಡೆಯಿಂದ ಹೋಗ್ತಾ ಇದ್ದೇನೆ. ನಾನು ಮುಂದೆ ಕೆಲಸ ಆಗ್ತಾ ಉಂಟು. ಕ್ಯಾರೆಟ್ ಜ್ಯೂಸ್ ಆಗ್ತಾ ಉಂಟು, ಕ್ಯಾರೆಟ್ ಜ್ಯೂಸ್.
ಅಂತೆವ.
ಹ್ಞೂ ಇದಕ್ಕೆ ಪರೀಕ್ಷೆ
ಇಪ್ಪತ್ನಾಲ್ಕು
ಹ್ಞೂ
ಅಕ್ಲಿ.
ಇರುವತ್ಮೂಜೆಗೆ ಹಾಗೆ ಇರುವತ್ನಾಲ್ಕ
ಹೊರ ಉಂಡಲ್ಲಿ ಹೊರ.
ಓರಲ್ ಇಜ್ಜದ ಆಯ್ಗುಂಡ ಓರಲ್
ಅವನು ಅಷ್ಟು ಮಾಹಿತಿ ಉಂಡಿಗೆ.
ಇಂದ ಮನೆ ಕ್ಲೇಜ್ ಏನಾಯ್ತು ತಿಟ್ರೆಗೆ ಐಸ್ ಕ್ಯೂಬ್ ಇದು ಜೋಕ್ಲು ಬೊಕ್ಕಡೆ ಮಾಡ್ಬೋದು ಇವಾಗ.
ಇದಕ್ಕೆ ಮಾತ್ರ ಇದರ ಬೇಲೆ ಬೇಕು ನೆನಪಿಜಾಯ್ತು.
ಹ್ಞೂ ಹ್ಞೂ ತರಕಾರಿ ಹಾಕಿ ನಾವು ಮುಂಚೆ
ಅದಕ್ಕೆ ಅದಕ್ಕೆ ಉದ್ದ ಬರ್ಕೊಂಡು ಆದ್ಮೇಲೆ ಹೋಯ್ತು
ಇಂಚತ್ತಿಯ ಹಾ ಹೋಯ್ತಾರಲ್ಲ
ಸಾಮಾನ್ಯ ವಾರ ಬಿಟ್ಟು.
ಪಾತ್ರದ ದಿದ್ದೊಳಿದೆ ಇಲ್ಲ, ಗ್ಲಾಸ್ ಇದ್ದಿದ್ದೊಳೆ ಅಂದ ಉಂತ ಬೇರಿ ಇಂಚ ಮುಳಿಂಚ ಉಂತ ಬೇರಿ.
ಹಾಂ, ಅದೇ ಬೆಚ್ಚದ ಗ್ಲಾಸ್ ಮೆಟ್ಟು ಪಾವಳಿ ಉಂಡ. ಯಾಂದು ಉದ್ದ ಒಯ್ಪರುಂಡು ಇಪ್ಪತ್ತು.
ಆ ಒಂದು ನೆಟ್ ಉಂಡು ಕ್ಲಿಕ್ ಗೊತ್ತಾಂಡ. ನಾನು ಇವಾಗಷ್ಟೇ ಬಂದೆ ಹೋಗಿ. ತುಂಬ ಹೇಳಿದರೆ ತುಂಬ ಬಿಸಿಲಿತ್ತು, ಹಾಗೆ ಸುಸ್ತಾಯಿತು ನನಗೆ. ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಇವಾಗ ವೀಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಮನೆ ಕೆಲಸ ಆಗ್ತಾ ಉಂಟು, ಇನ್ನು ಕೂಡ ತುಂಬ ಕೆಲಸ ಪೆಂಡಿಂಗ್ ಉಂಟು. ಹಾಗೆ ತುಂಬ ಜನರು ಕೇಳ್ತಾ ಇದ್ರು ಮನೆ ಹಕ್ಲಿಗೆ ಡೇಟ್ ಫಿಕ್ಸ್ ಆಯಿತಾ ಅಂತ, ಆ, ಮನೆ ತೋರಿಸಿ ಹಾಗೆಲ್ಲ ಹೇಳ್ತಾ ಇದ್ರು. ಕೆಲಸ ಆಗ್ತಾ ಉಂಟು, ಅರ್ಧಂಬರ್ಧ ಕೆಲಸ ಉಂಟು. ಮತ್ತು ತುಂಬ ಕೆಲಸ ಕೆಲಸದವರು ಕೆಲಸ ಮಾಡ್ತಾ ಇರುವಾಗ ನಮಗೆ ಹೋಗಿ ವೀಡಿಯೋಸ್ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ. ಹಾಗಾಗಿ ಎಲ್ಲ ಆಗಲಿ, ಕೆಲಸ ಎಲ್ಲ ಆದ ನಂತರ ತೋರಿಸ್ತೇನೆ ನಾನು ಮನೆ. ಇನ್ನೆಷ್ಟು ಸಮಯ ಹೋಗ್ತದೆ ಅಂತ ಗೊತ್ತಿಲ್ಲ. ಯಾವಾಗ ಮನೆ ಕ್ಲೀನ ಮುಹೂರ್ತ ಬರ್ತದೋ ಆವಾಗ ಆಗ್ಬೋದಲ್ವ. ಹಾಗೆ ಅವರ ಪಾಪ ತುಂಬ ವರ್ಷದ ಕನಸು, ಮನೆ ಕಟ್ಟಬೇಕು ಮನೆ ಕಟ್ಟಬೇಕು ಅಂತ. ಒಂದು ಮನೆ ಕಟ್ಟೋದು ಮತ್ತೊಂದು ಮದುವೆ ಆಗೋದು ಇದೆ ಅಲ್ಲ, ಆ ಒಂದು ಟೈಮಿಗೆ ಮಾತ್ರ ಆಗೋದು, ನಾವು ಅಂದ್ಕೊಂಡ ಹಾಗೆ ಯಾವುದು ಆಗೋದಿಲ್ಲ ಅಲ್ವಾ. ಹಾಗೆ ಅದಕ್ಕೆ ಅಂತ ಒಂದು ಟೈಮ್ ಬರಬೇಕು. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇಯಾ. ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.